MONEYMARGA YouTube channel ಮತ್ತು ಫೇಸ್ಬುಕ್ ಚಾನಲ್ನ ನನ್ನ ಎಲ್ಲ ಮಿತ್ರರಿಗೆ ನಮಸ್ಕಾರಗಳು. ನಾನು ಹಲವಾರು ತರಗತಿನ ಮಾಡಿದ್ದೇನೆ ಮತ್ತು ವಿಷಯಗಳನ್ನ ವಾಟ್ಸಪ್ ಮುಖಾಂತರ ಸಹ ಒಂದು ಸ್ಟಾಕ್ಸ್ ಯಾವಾಗ ಖರೀದಿ ಮಾಡಬೇಕು, ಯಾವಾಗ ಸೇಲ್ ಮಾಡಬೇಕು ಅಂತ ನನ್ನ ಸ್ನೇಹಿತರಿಗಾಗಿ ತಿಳಿಸ್ತಾ ಇರ್ತೇನೆ ಸಣ್ಣ ಮಟ್ಟದಲ್ಲಿ. ಸೊ ದೊಡ್ಡ ಮಟ್ಟದಲ್ಲಿ ಒಂದು ತರಗತಿ ಅಟೆಂಡ್ ಮಾಡಿ ದೊಡ್ಡದಾಗಿ ದುಡ್ಡು ಮಾಡೋಣ ಅಂತ ಒಂದು ಉದ್ದೇಶ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಪ್ಲಸ್ ನಿಮಗೂ ಸಹ ಈ ಜ್ಞಾನ ಬರಲಿ, ನೀವು ಸಹ ಒಂದು ಹಣವಂತರಾಗಿ ನಿಮ್ಮ ಕಷ್ಟ ಏನೇ ಇದ್ದರೂ, ಮುಖ್ಯವಾಗಿ ಆರ್ಥಿಕವಾಗಿ ಸಮಸ್ಯೆ ಏನಿರ್ತವೆ ಅಂಥದಕ್ಕೆ ಈ stock market ಒಂದು ಸ್ವಲ್ಪ ಲಾಭ ಮಾಡ್ಬೋದು ಅಂತ ಈ ಚಾನಲ್, ಯೂಟ್ಯೂಬ್ ಚಾನಲ್ ಏನಿದೆ ಮಾಡಿದ್ದೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ತಿಳಿಸಿ. ಇವತ್ತು ಏಪ್ರಿಲ್ ಎರಡನೇ ವಾರಕ್ಕೆ ಹೋಗ್ತಾ ಇದ್ದೀವಿ. ಏಪ್ರಿಲ್ ಎರಡನೇ ವಾರ, ಏಪ್ರಿಲ್ ಕಳೆದ ವಾರನೇ ತಿಳಿಸಿದ್ದೆ ನಾನು. ಸೊ ಫೈನಾನ್ಷಿಯಲ್ ಇಯರ್ 2024-25 ಏನಿದೆ ಸ್ಟಾರ್ಟ್ ಆಗಿದೆ. ಸೊ ನೀವು ಇವತ್ತಿಂದ ನೀವು ಒಂದು ಗೋಲ್ ಅಂತ ಸೆಟ್ ಮಾಡಿದ್ರೆ ನಿಮ್ಮ ನೆಕ್ಸ್ಟ್ ಇಯರ್ ಏನಿದೆ, ಈ ನೆಕ್ಸ್ಟ್ ಏಪ್ರಿಲ್ಗೆ ಕನಿಷ್ಠ ಒಂದು 20ರಿಂದ 25% interest in the sense growth ಆಗಿರಬೇಕು. ಸೊ ಬ್ಯಾಂಕ್ನಲ್ಲೆಲ್ಲ ಇಟ್ಟರೆ ನೀವು ಗೊತ್ತಿದೆ, ಮ್ಯಾಕ್ಸಿಮಮ್ FDಯಲ್ಲಿ ಸಿಗುವಂಥದ್ದು 9.5, ಅದು ಸೀನಿಯರ್ ಸಿಟಿಸನ್ ಆಗಿದ್ದರೆ ಮಾತ್ರ, ಇನ್ಯಾವುದೂ ಅದ್ರ ಮೇಲೆ ಕೊಡಲ್ಲ. ಮುಖ್ಯವಾಗಿ ಇಲ್ಲೇನಾಗುತ್ತೆ ಅಂದರೆ, ನೀವು ಲೋನ್ಸು ಅಥವಾ ಇನ್ಫ್ಲೇಷನ್ನು ಇಂಥದ್ದೆಲ್ಲ ಒಂದು ಫ್ಯಾಕ್ಟ್ರ್ ಇದ್ದಾಗ ಅಥವಾ ನಿಮ್ಮ ಸಂಬಳ ಕೂಡ ಇನ್ಫ್ಲೇಷನಿಗೆ ಮೀಟ್ ಆಗಲ್ಲ. ಸೊ ಈ ಉದ್ದೇಶದಿಂದ ನೀವು ಏನೇ ಬ್ಯಾಂಕ್ನಲ್ಲಿ ಹೂಡಿಕೆ ಮಾಡಿದ್ರು ಸಹ ಒಂದು ನಿಮ್ಮ ಒಂದು 5 ವರ್ಷದ ಗೋಲ್ಸು ಅಥವಾ ಏನಾದರೂ ಇದ್ದರೆ ಅದು ಮೀಟ್ ಆಗೋಕ್ಕಾಗಲ್ಲ. ಸೊ ಇದೆಲ್ಲ ನಾನು ತರಗತಿಯಲ್ಲಿ ಹೇಳಿದ್ದೀನಿ. ಒಂದು ಯಾರಿಗೆ ಇನ್ನೂ ಇಂಟ್ರೆಸ್ಟ್ ಇದೆ ಅಂತಿದ್ದರೆ ಈ ಥರ ತರಗತಿಗಳಿಗೂ ಪ್ರತ್ಯೇಕವಾಗಿ ನಾನು ಕ್ಲಾಸ್ ಮಾಡಲಿಕ್ಕಾಗಲ್ಲ. ಆ ಉದ್ದೇಶದಿಂದನೇ ಒಂದು ಯೂಟ್ಯೂಬ್ ಚಾನಲ್ನ ನಾನು ಮಾಡಿರೋವಂಥದ್ದು. ಸೊ ನಾಯ್ಸು ಅದು ಇದು ಸಮಸ್ಯೆಗಳಿರ್ಬೋದು ಇಲ್ಲಿ, ದಯವಿಟ್ಟು ಬೇರ್ ಮಾಡಿ. ಮುಖ್ಯವಾಗಿ ಇಲ್ಲಿ ವಿಷಯ ತಿಳಿಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ 3 ಸ್ಟಾಕ್ ಈ ವೀಕಿಂದು ತೊಗೊಳ್ಳೋಣ ಏನಿದೆ ಅಂತ. ಮುಖ್ಯವಾಗಿ ನಾನು ತೊಗೊಂಡಿದ್ದದ್ದು ಒಂದು ಇವತ್ತಿಂದು 3 ಐಟಮ್ ತೊಗೊಂಡಿದ್ದೀನಿ. IDFC first ತೊಗೊಂಡಿದ್ದೀನಿ. ಈ ಕಾರಣ ಏನಕ್ಕೆ ಅಂತ ಹೇಳಿದ್ರೆ, ಒಂದು ಯಾರಾದರೂ ಇದನ್ನು ಹೂಡಿಕೆ ಮಾಡ್ತಾಯಿದ್ರೆ ಮುಖ್ಯವಾಗಿ ಇದು ಒಂದು ಆಚೆ ಬರೋದು ಒಳ್ಳೆಯದು. ಇಲ್ಲಿ ಆಚೆ ಬರಲಿಲ್ಲ ಅಂದರೆ ಏನಾಗುತ್ತೆ ಅಂತ ಹೇಳ್ತೀನಿ. ಸೊ ಆಲ್ರೆಡಿ ನೀವು ನೋಡ್ತಿರ್ಬೋದು, ಕಳೆದ ಒಂದು 2019 ಇರ್ಬೋದು ಅಥವಾ 17ರಲ್ಲೇ ಸಹಿತ ಒಂದು 81 ರೂಪಾಯಿ ಇದು ವಾಪಸ್ ಬಂದಿದೆ ಇದು. ಸೊ ಕನ್ಸಾಲ್ಡೇಟ್ ಆಗಿ ಮತ್ತೆ ಪೀಕ್ ಹೋಗಿ 80ರಿಂದ ಒಂದು ಹೈಯೆಸ್ಟ್ ಇಲ್ಲೇನಿದೆ ಒಂದು 94 ತನಕ ಹೋಗಿತ್ತು. ಅದು ಜೂನ್ ಸೆಪ್ಟೆಂಬರ್ ಟೈಮಲ್ಲಿರ್ಬೋದು, ಅಕ್ಟೋಬರ್ ಸೆಪ್ಟೆಂಬರ್ ಟೈಮು 2023. ಸೊ ಅಲ್ಲಿಂದ ಬೀಟ್ಕೊಂಡೇ ಬಂದಿದೆ. ಇಲ್ಲಿ ಮುಖ್ಯವಾಗಿ ಏನಾಗ್ತಿದೆ ಅಂದರೆ IDFC first, IDFC ಅಂತ ಏನಿತ್ತು ಮುಂಚೆ, ಅದೆರಡು ಮರ್ಜು ಅದು ಇದು ಅಂತ ಒಂದು ರೂಮರ್ಸು, ಭಾರಿ ಚರ್ಚೆಗಳಾಗ್ತಿದೆ, ಪರ ವಿರೋಧಗಳು ನಡೀತಾ ಇದೆ. ಟೆಕ್ನಿಕಲಿ ಈ ಚಾರ್ಟ್ನ ನೋಡ್ತಾ ಇದ್ದೀರಾ trading ವ್ಯೂ ಅಲ್ಲಿ. trading ವ್ಯೂ ಅಲ್ಲಿ ನೋಡ್ತಾ ಇದ್ದಂಗೆ ಇದು ನಾನು ರಿಲೇಟಿವ್ ಸ್ಟ್ರೆಂತ್ ಹಾಕ್ಕೊಂಡಿದ್ದೀನಿ. ಇದು ರಿಲೇಟಿವ್ ಸ್ಟ್ರೆಂತು ಸಿಗುತ್ತೆ ನೀವು, ಅಥವಾ ಒಂದು ಹೇಗೆ ತೊಗೊಬೋದು, ಅಥವಾ ಮಾಮೂಲಿ ರಿಲೇಟಿವ್ ಸ್ಟ್ರೆಂತ್ ಇಂಡಿಕೇಟ್ರೇ ತೊಗೊಳೋಣ, ಏನಾಗುತ್ತೆ ನೋಡೋಣ, ತೋರಿಸ್ತೀನಿ ಅದನ್ನು. ರಿಲೇಟಿವ್ ಅಂತಲೇ ಕೊಟ್ಟರೆ ನೀವು trading ವ್ಯೂ ಅಲ್ಲಿ. ಸೊ ಮೋರಾರ್ಲೆಸ್ ಇದು ನಾನು ಪೇಡ್ ವರ್ಷನ್ ತೊಗೊಂಡಿಲ್ಲ, ಹಾಗಾಗಿ ನಾನು ಜಾಸ್ತಿ ಹಾಕ್ಲಿಕ್ಕಾಗಲ್ಲ ಇಂಡಿಕೇಟರ್ಸು ಅಥವಾ ಚಾರ್ಟ್ಗಳು. ಸೊ ಇದನ್ನು ನಾನು ಡಿಸೇಬಲ್ ಮಾಡ್ತೀನಿ time being. So let it. ಇದೇನಿದೆ ನಂದು ವೇಟಿಂಗ್ ಮೂವಿಂಗ್ ಆ್ಯಾವ್ರೇಜ್ ಅದು ಹಾಕಿದ್ದೀನಿ, ಅದನ್ನು ಸಹಿತ ಹೇಳ್ತೀನಿ ನಾನು ಏನಕ್ಕೆ ಅಂತ. ರಿಲೇಟಿವ್ ಸ್ಟ್ರೆಂತು ತೊಗೊಳೋಣ ಇದ್ರದ್ದು ಇಂಡೆಕ್ಸ್. ರಿಲೇಟಿವ್ ಸ್ಟ್ರೆಂತ್ಗಿಂತ ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸು ನಿಮ್ಮ ಸಾಮಾನ್ಯ ಒಂದು ಇದರಲ್ಲೂ ಸಹಿತ ಯಾವುದು ನಿಮ್ಮ ಬ್ರೋಕರೇಜ್ ಆ್ಯಪ್ಸ್, ಬ್ರೋಕರೇಜು ಅದು ಇದು ಕ್ಲಾಸಲ್ಲಿ ಹೇಳಿರ್ತೀನಿ ಮುಂಚೆನೇ. ಯಾರು ಇದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ಪಿಂಗ್ ಮಾಡಿ. ಒಂದು 49 ರೂಪಾಯಿ ಕೊಟ್ಟರೆ ಆ ವಿಡಿಯೋಗಳನ್ನ ಶೇರ್ ಮಾಡ್ತೀನಿ. ಬೇಸಿಕ್ಸ್ ನಾನು ಕ್ಲಾಸಲ್ಲಿ ಆಲ್ರೆಡಿ ತಿಳಿಸಿರೋದ್ರಿಂದ. ಸೊ ಇಲ್ಲಿ ನೋಡ್ತಿರ್ಬೋದು ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ಹಾಕ್ಕೊಂಡಿದ್ದೀನಿ ಬೇಸಿಕ್ ಆಗಿದ್ದು. ಸೊ ಜನರಲ್ ಥಂಬ್ ರೂಲ್ ಏನಂದರೆ ಒಂದು 20-30 ರೇಂಜಲ್ಲಿದ್ದರೆ ಬೈ ಮಾಡಿ, ಹೈಯೆಸ್ಟ್ ಒಂದು 70-80 ರೇಂಜಲ್ಲಿ ಹೋದರೆ ಸೆಲ್ ಮಾಡಿ ಅಂತ. ಸೊ ಇಲ್ಲಿ 80 ಮೇಲೆ ಹೋಗಿತ್ತಿದ್ದು 78 ರೇಂಜಲ್ಲಿ. ಸೊ ವಾಲ್ಯೂಮ್ಸ್ ಕೂಡ ಕಮ್ಮಿ ಆಗಿರುತ್ತೆ ಸಡನ್ನಾಗಿ. ಸೊ ಇಲ್ಲಿ ಸೆಲ್ ಮಾಡಿದವ್ರು ಆವತ್ತಿಂದ ಒಂದು ಅಪ್ ಹೋಗೇ ಇಲ್ಲ ಇದು. ಸೊ ನೀವು ಪ್ರತಿ ಸಲ ನೋಡಿದಾಗಲೂ ಪ್ರತಿ ಸಲ ನಾನು ಹೇಳ್ತೀನಿ EMA 40 EMA ನೋಡಿ, DMAಗಳು, ಡೈಲಿ ಮೂವಿಂಗ್ ಆ್ಯಾವ್ರೇಜ್ ಇರ್ಬೋದು, ವೆಯ್ಟೆಡ್ ಮೂವಿಂಗ್ ಆ್ಯಾವ್ರೇಜ್, ಏನೇ ಮೂವಿಂಗ್ ಆ್ಯಾವ್ರೇಜ್ ತೊಗೊಳ್ಳಿ. ಸೊ ಅದು ಒಂದು ಕೀ ನಿಮಗೆ ಒಂದು ತೊಗೊಂಡಿರ್ಬೋದು, ಬಾಲಿಂಜರ್ ಇರ್ಬೋದು, ಬೇರೆ ಬೇರೆ ಇಂಡಿಕೇಟರ್ಸ್ ಇದ್ದಾವೆ ನಿಮಗೆ. ಮುಖ್ಯವಾಗಿ ಯಾವುದೇ ತೊಗೊಂಡ್ರು ಒಂದು 2-3 ಇದರಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಈ trading ವ್ಯೂ ಅಲ್ಲಿ ಒಂದು ನೆಗೆಟಿವ್ ಇಲ್ಲಿ ಕಾಣಿಸ್ತಿರ್ಬೋದು IDFC ಬಗ್ಗೆ. RSA down ಆಯಿತು, ಕಾರಣ ಇಲ್ಲಿ ಅರ್ನಿಂಗ್ಸು ನೆಗೆಟಿವ್ ಬಂದಿದೆ. ಇಲ್ಲಿ ಅರ್ನಿಂಗ್ಸು ನೆಗೆಟಿವ್, ಸರ್ಪ್ರೈಸು ನೆಗೆಟಿವ್ ಸೈಡಲ್ಲಿ ಹೋಗಿದೆ. ಸೊ Not good. ಮತ್ತೆ ಸರ್ಪ್ರೈಸು ನೆಗೆಟಿವ್, ಅಂದ್ಕೊಂಡಿದ್ದಕ್ಕಿಂತ ಇಷ್ಟು ಪರ್ಸೆಂಟೇಜ್ ಕಮ್ಮಿ ಆಯಿತು ಅಂತ. ಇಲ್ಲಿ ಏನಾಗ್ತಿದೆ, ಇನ್ನೊಂದು ಒಂದು ಹೊಸ ಪೆನಾಲ್ಟಿ ಏನೋ ಬಂದಿದೆ ಮೊನ್ನೆ, ಇವತ್ತಿಂದ ಇದು ನ್ಯೂಸ್. ಸೊ ಈ ಥರ ನ್ಯೂಸು ಅದು ಇದು ಅಲರ್ಟ್ಸ್ ಎಲ್ಲ ಸೆಟ್ ಮಾಡ್ಕೊಳ್ಳಿ. ಅದು ಸೆಟ್ಟಿಂಗ್ಸ್ ಎಲ್ಲ ಇದು ಟ್ರೇಡಿಂಗ್ ವ್ಯೂದೇ ಒಂದು ದೊಡ್ಡ ಕ್ಲಾಸ್ ಇದೆ. ಇದ್ರದ್ದು ವೀಡಿಯೋಸ್ಗಳು ನಿಮ್ಮ ಯೂಟ್ಯೂಬಲ್ಲಿ ಸಹಿತ ಹುಡುಕ್ಬೋದು. ಇದ್ರ ಬಗ್ಗೆ ಹೇಗೆ ಯೂಸ್ ಮಾಡೋಂಥ, ವಾಚ್ ಲಿಸ್ಟ್ ಟ್ಯಾಗ್ ಮಾಡೋದು ಹೇಗೆ, ಪೇಯ್ಡ್ ವರ್ಷನಿಂದ ಏನು ಬೆನಿಫಿಟ್ಸು ಎಲ್ಲ ಕೊಡ್ತಾರೆ ಅವರು. ಸೊ ಅದನ್ನು ನೋಡ್ಕೊಳ್ಳಿ. ಮುಖ್ಯವಾಗಿ ಇಲ್ಲಿ ನಾನು ನೋಡ್ದಂಗೆ ಇವನ್ ಸ್ಕ್ರೀನರ್ದು ಸಹಿತ ತೋರಿಸ್ತೀನಿ. Trading IDFC first ಬ್ಯಾಂಕ್ದು, IDFC ನೋಡಿದಾಗ IDFC first bank, IDFC bank ಬೇರೆ, IDFC first ಬೇರೆ. ಸೊ ನಾನು ಕ್ವಾರ್ಟರ್ಲಿ ರಿಸಲ್ಟು ರೆವಿನ್ಯೂಸ್ ನೋಡೋಣ, ಸಾರಿ ಇಲ್ಲಿ ಕ್ವಾರ್ಟರ್ಸು. ಸೊ ಇಲ್ಲಿ ನೋಡ್ತಿರ್ಬೋದು ಕನ್ಸಿಸ್ಟೆಂಟಾಗಿ ಒಂದು ಡೌನ್ ಆಗ್ತಿದೆ ಇಂಟ್ರೆಸ್ಟು ಇದೆಲ್ಲ. ಸೊ ಇಲ್ಲಿ ಅಪ್ಸ್ ಕಾಣಿಸ್ತಿರ್ಬೋದು ಸ್ವಲ್ಪ, ಸ್ಟಿಲ್ ಬೇರೆ ಬೇರೆ ಫ್ಯಾಕ್ಟ್ರಿ ಇರ್ಬೋದು. ಇಲ್ಲಿ ಎಕ್ಸ್ಪೆನ್ಸು ನಿಮ್ಮದು EPSಗಳು, EPS ಕೂಡ ಟ್ರೆಮೆಂಡಸ್ ಆಗಿ ಚೇಂಜ್ ಆಗಿಲ್ಲ. ಇಲ್ಲೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಬಂದಿದೆ, ಮತ್ತೆ ನೋಡಬೇಕಾಗತ್ತೆ ಈ ರಿಸಲ್ಟ್. ಅದರಲ್ಲೂ ನೆಟ್ profit ಎಷ್ಟಿದೆ ನೋಡೋಣ ಇಯರ್ ಆನ್ ಇಯರು. ಅಥವಾ ಇದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಆಗಿರೋದ್ರಿಂದ ಸೇಲ್ಸ್ ಇರಲ್ಲ ಇಯರ್ ಆನ್ ಇಯರು, ಅದೆಲ್ಲ ಕ್ಲಾಸಲ್ಲಿ ಹೇಳಿದ್ದೀನಿ. ಸೊ ಫೈನಾನ್ಷಿಯಲ್ ಇದರಲ್ಲೂ ನೋಡಿದಾಗ ಲಾಸ್ಟ್ ಇಯರ್ದು ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಆಯಿತು ಅದ್ರ ಹಿಂದಿಂದು. ಸೊ ಇಲ್ಲಿ 2023ಗೆ ಬರ್ತಾ ಒಂದು ಕಡಿಮೆ ಆಗಿತ್ತು. ಸೊ ಕ್ವಾರ್ಟರ್ಲಿ ರಿಸಲ್ಟ್ಸ್ ನೋಡಿದಾಗಲೂ profit loss ಹೆಚ್ಚು ಕಡಿಮೆ ಹಾಗೆ ಇರುತ್ತೆ. ಅದು profit loss revenue ಇಂಟ್ರೆಸ್ಟು ನೋಡಿದಾಗ ಸೊ ಸಿಮಿಲರ್ ಬೇರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ನೋಡಿ, ಇಲ್ಲೆಲ್ಲ ಬ್ಯಾಂಕ್ಸ್ ನೋಡ್ತಿರ್ಬೋದು ನೀವು. ಪಿ ರೇಷಿಯೋ ಇದೆಲ್ಲ ಒಂದು ಪ್ರೈವೇಟ್ ಬ್ಯಾಂಕ್ಸು ಮೋರ್ ದ್ಯಾನ್ 11 ಇರುತ್ತೆ ಯಾವಾಗಲೂ. ಸೊ ಕಂಪ್ಯಾರಿಟಿವ್ಲಿ ನೋಡ್ಬೋದು. ಬೆಸ್ಟ್ ಇದರಲ್ಲಿ ನೋಡ್ತಾ ಇರೋ ಹಂಗೆ ಯಾವುದು ಅಂತ ಸೂಪರ್ ಅಟ್ ಪಾರ್ ಲೆವೆಲ್ ಅಂತ ಯಾವುದೂ ಇಲ್ಲ. ಸೊ ಇಲ್ಲಿ ಎಸ್ ಬ್ಯಾಂಕು ಹಿಂದೆ ಎಲ್ಲ ತೊಗೊಂಡಿರ್ಬೋದು 600 400 ರೇಂಜಲ್ಲಿ ತೊಗೊಂಡು 3 ರೂಪಾಯಿ 4 ರೂಪಾಯಿ 6 ರೂಪಾಯಿ ಈ ಥರ ಬಂದು ಇವತ್ತೇನೋ 25 ರೂಪಾಯಿ ಇಲ್ಲಿ ಓಡ್ತಾ ಇದೆ. ಸೊ ಇದು ಈ ಟಾಪಿಕ್ ಅಲ್ಲ ಇದು. Still private bank not a good investment ಅಂತ ಇರೋದ್ರಲ್ಲಿ HDFC okay ಅಂತ ಹೇಳ್ತೀನಿ ನಾನು. ಸ್ಟಿಲ್ ಬೇರೆ ಬೇರೆ ರೀಸನ್ಸ್ಗೆ ಬ್ಯಾಂಕಿಂದ ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ಇದು ನೋಡ್ದಂಗೆ ಡೌನ್ ಹೋಗ್ತಾ ಇದೆ. ಸೊ ಆದಷ್ಟು ಇದು ಯಾರಾದರೂ ಇಟ್ಕೊಂಡಿದ್ರೆ short term gain profit booking ಅಂತ ಏನೋ ಇದ್ರು ಫ್ಯೂ ಪರ್ಸೆಂಟ್ 5-6% ರೇಂಜಲ್ಲೇ ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ RSI ಸ್ವಲ್ಪ ಇಂಪ್ರೂವ್ಮೆಂಟ್ ಬಂದಿದೆ ಇಲ್ಲಿ, ಯಾಕಂದರೆ ನಾನು ವೀಕ್ಲಿ ಚಾರ್ಟ್ ಹಾಕಿದ್ದೀನಿ. ಮೊನ್ನೆ 2-3 ದಿವಸದಿಂದ ಒಂದು ಮಾರ್ಕೆಟ್ ಅಪ್ ಇರೋದ್ರಿಂದ ಒಂದು ಪ್ಲಸ್ ಸೈನ್ ಬಂದಿದೆ ಇಲ್ಲಿ. ಬಟ್ ಡಸಂಟ್ ಮೀನ್ ನಿಮಗೆ ಇದು ಪ್ಲಸ್ ಹೋಗುತ್ತೆ ಅಂತ. ಇಲ್ಲಿ ಮುಖ್ಯವಾಗಿ ಪೆನಾಲ್ಟಿ ಒಂದು ಬಿದ್ದಿದೆ.
ಈ ಥರ ನೋಡಿ, ಕಮ್ಯುನಿಟೀಸಲ್ಲಿ ಏನೇನೋ ಸಿಗ್ತವೆ, ಕಪ್ ಆ್ಯಂಡ್ ಹೋಲ್ಡರ್ ಇದೆಲ್ಲ ಫಾರ್ಮ್ ಆಗಿದೆ, it's ups ಹೋಗುತ್ತೆ ಅಂತ ಒಂದು ಏನೋ ಯಾರೋ ಕ್ಲೂ ಕೊಟ್ಟು ಹೇಳಿದ್ದಾರೆ. ಅಪ್ ಹೋದರೂ ಸಹಿತ ನಿಮ್ಮ ವಾಚ್ ಲೆವೆಲ್ ಎಲ್ಲಿರಬೇಕು ಅಂದರೆ ಕನಿಷ್ಠ ನಿಮ್ಮದು ಈ ಹಾರಿಜಾಂಟಲ್ ಲೈನ್ ಹಾಕ್ತಾಯಿದ್ದೀನಿ ಇಲ್ಲಿ, ಈ ರೇಂಜೆಲ್ಲ ಇರಬೇಕಾಗತ್ತೆ. ಸೊ 98 ಬ್ರೇಕ್ ಆಗದೆ ಇದ್ದರೆ ಖಂಡಿತವಾಗಲೂ ಇದು ಈ 95 80s ರೇಂಜಲ್ಲೇ ಓಡಾಡ್ತಾ ಇರತ್ತೆ. ಸೊ ಮೇಯ್ನು ಅರ್ನಿಂಗ್ಸ್ ಏನಿದೆ, profit ಇದ್ರದ್ದು ಏಪ್ರಿಲ್ ರಿಸಲ್ಟ್ ಇದೆ 26ಕ್ಕೆ. ಸೊ ಅದನ್ನು ನೋಡಿಕೊಂಡು ಮಾರ್ಚ್ ರಿಸಲ್ಟ್ ಹೆಂಗೆ ಬಂದಿದೆ ಅದನ್ನು ನೋಡಿ ಒಂದು ಡಿಸೈಡ್ ಮಾಡೋದು ಒಳ್ಳೆಯದಾಗುತ್ತೆ. ಸೊ ನೆಕ್ಸ್ಟ್ ಇಂಡಸ್ ಟವರ್ ಅಂತ. ಇಂಡಸ್ ಟವರ್ ನಾನು ಯಾಕೆ ತೊಗೊಂಡಿದ್ದೀನಿ ಅಂದರೆ ಇದರಲ್ಲಿ ತುಂಬ ಒಂದು ಕನ್ಸಾಲ್ಡೇಟ್ ಎಲ್ಲ ಆಗಿ ತುಂಬ ಒಂದು ಇಂಪ್ರೂವ್ಮೆಂಟ್ಸ್ ತುಂಬ ಚೆನ್ನಾಗಿ ಒಂದು ಪರ್ಫಾರ್ಮ್ ಮಾಡಿರುವಂಥದ್ದು. ಇದು ನಾನು 220 ಲೆವೆಲಲ್ಲಿ ತೊಗೊಂಡು ಒಂದು ಸರ್ಟನ್ ರೇಂಜ್ಗೆ ಮಾರ್ಬಿಟ್ಟಿದ್ದೀನಿ ಇದನ್ನು. ಸೊ ಇಲ್ಲೇನಾಗ್ತಿದೆ ಅಂದರೆ, ಸೊ ಇಲ್ಲಿ ನೋಡಿರ್ಬೋದು 2023 ಟೈಮಲ್ಲಿ ಇಲ್ಲಿ ಬಂದು ಮತ್ತು ಮೀನ್ಸ್ ಇಲ್ಲೂ ಹಾಗೆ 2023, ಅದಕ್ಕೆ ಹಿಂದಿಂದು 2020. So ups and downs, all time high ಬಂದುಬಿಟ್ಟು ನಿಮ್ಮದು 485 ಸಮಥಿಂಗ್ ಇದೆ. ಸೊ ಇಲ್ಲಿ ಮೇಜರ್ ಅಬ್ಸರ್ವ್ ಮಾಡಬೇಕಾಗಿರೋದು ಒಂದು 315 ಲೆವೆಲ್ಲು ಆ ರೇಂಜಲ್ಲಿ, 330 ಲೆವೆಲ್ಲು ಆ ರೇಂಜಲ್ಲಿ ಹೋಗಿ ಮತ್ತೆ ಬೌನ್ಸ್ ಆಗ್ತಾ ಇದೆ, ಮೀನ್ಸ್ ರಿವರ್ಸಲ್ ಆಗ್ತಾ ಇದೆ ಇದು. ಸೊ ಆಲ್ರೆಡಿ ಒಂದು ಅಬ್ಸರ್ವೇಷನ್ನು RSI very peak ಹೋಗಿದೆ. ಒಂದು ನೆಗೆಟಿವ್ ಅಂತ ಹೇಳಲ್ಲ ಇಲ್ಲಿ, ಒಂದು ಕಾಷನ್, ನೆಗೆಟಿವ್ ಹೋಗಲಿಕ್ಕೆ ಒಂದು ಸಾಧ್ಯತೆ ಉಂಟು ಇಲ್ಲಿ. ಇನ್ನು ಝೂಮ್ ಹಾಕ್ತಾ ಇದ್ದೀನಿ, ನಿಯರೆಸ್ಟ್ ನನ್ನ ಸದ್ಯಕ್ಕೆ RSI ತೆಗಿತಾ ಇದ್ದೀನಿ. ಸೊ ಟೈಮ್ ಬೀಯಿಂಗ್ ವಾಪಸ್ ಪುನಃ ನಾನು ಇಂಡಿಕೇಟರ್ ಮೂವಿಂಗ್ ಆ್ಯಾವ್ರೇಜ್ ಆರ್ ಇದು ಯಾವುದಾದ್ರೂ ಹಾಕ್ಕೊಳ್ಳಿ, WMA ಏನೇ ಆದರೂ ಹಾಕ್ಕೊಳ್ಳಿ. ಇಲ್ಲಿ ಇದೆ ನೋಡಿ, ಇಲ್ಲಿ ಸೇಮ್ ಈ ರೇಂಜಿಗೆ ಬಂದು ಟಚ್ ಆಗಿ ಮತ್ತೆ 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 ಅಪ್ ಹೋಗ್ತಾ ಇದೆ ಇದು. ಸೊ ಇಲ್ಲಿ 330 ಲೆವೆಲ್ ಹೋಗ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ರಿವರ್ಸಲ್ ಹೇಗೆ ಹಿಂದೆ ಆಗಿತ್ತೋ ಅದೇ ಥರ ಆಗುತ್ತೆ. ಸೊ ಇಲ್ಲಿ ನ್ಯೂಸ್ ಏನಿದೆ ಇವತ್ತಿಂದು ಮಾರ್ಚ್ 13 ಟಾಪ್ ಅಂದರೆ ಅಲ್ಲಿ ಅವತ್ತು ಹೈಯೆಸ್ಟ್ ಬೈ ಇದೆ ಅದು. ಸೊ ಇದಕ್ಕೆ ಅಫೆಕ್ಟ್ ಆಗಲ್ಲ. ಸ್ಟಿಲ್ ಇಂಡಸ್ ಟವರ್ದು ಏನು ಕೆಲಸ ಇದೆ ಅಂದರೆ ನೋಡ್ಬೋದು ಹುಡುಕಿದ್ರೆ, Major telecom or internet providing ಅಥವಾ ಏನೇ ಇದು ಭಾರತಿ ಗ್ರೂಪ್ದು ಏರ್ಟೆಲ್ ಅವ್ರದ್ದೇನೆ ಇದನ್ನು. ಸೊ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡೋಕ್ಕೋಸ್ಕರ, ಟವರ್ಸ್ ಹಾಕ್ಲಿಕ್ಕೋಸ್ಕರ ಇಂಡಸ್ ಟವರ್ ಅವರು ವರ್ಕ್ ಮಾಡ್ತಾರೆ. So not a bad stock ಅಂತ ಹೇಳ್ತೀನಿ ಇದನ್ನು. ಸ್ಟಿಲ್ ಈ 330 11 ನೋಡಿಕೊಂಡ್ರೆ ಒಳ್ಳೆಯದು. ಸೊ ಬಾಲಿಂಜರ್ ಇರ್ಬೋದು, ಸಪ್ಲೈ ಡಿಮ್ಯಾಂಡ್ ಏನೇ ಇದ್ದರೂ ಆ ಬಾಲಿಂಜರ್ ಮುಖಾಂತರ ನೋಡೋವಂಥದ್ದು, ಅದೆಲ್ಲ ನೋಡಿ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. RS relative strength ಕೂಡ ಸಪೋರ್ಟಿವ್ ಆಗಿಲ್ಲ ಈಗ ಸದ್ಯಕ್ಕೆ. ಸ್ಕ್ರೀನರ್ದು ಒಂದು ಸ್ವಲ್ಪ ನೋಡ್ಬಿಡೋಣ ಇದ್ರದ್ದು. ಇಂಡಸ್ ಟವರು ಏನು ಹೇಳ್ತಾರೆ, ಲಾಸ್ಟ್ ಫ್ಯೂ ಕ್ವಾರ್ಟರ್ಸಿಂದ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸ್ಟಿಲ್ ಒಂದು ಅಬ್ಸರ್ವೇಷನ್ ಕಂಡೆ ನಾನು, ಸೇಲ್ಸ್ ಇಲ್ಲಿ ನೆಗೆಟಿವ್ ಕೊಟ್ಟಿದೆ 2023, ಮತ್ತು ಅದು ಪ್ಲಸ್ ಬಂದಿದ್ದು ಗುಡ್ ಸೈನ್ ಆ್ಯಕ್ಚುಲಿ. ಇದು very very good sign actually. ನೋಡಿ ಇಲ್ಲಿ ಒಂದು ಏನಾಗ್ತಿದೆ ಅಂದರೆ 15 ಪ್ಲಸ್ ಇತ್ತು, ನೆಗೆಟಿವ್ ಬಂತು ಡಿಸೆಂಬರಲ್ಲಿ, ಮತ್ತು ಜಾಸ್ತಿ ಹೋಗಿದೆ ನೆಗೆಟಿವ್. ಸೊ ಇಲ್ಲಿ ಅಗೇನ್ ಕಮ್ಮಿ ಆಯ್ತು ಇದು, ಅಂದರೆ 2.5 ಪ್ಲಸ್ ಸೈಡ್ ಬಂದಿದ್ದು ವೆರಿ ಗುಡ್. ಸೊ -5ಇಂದ ಪ್ಲಸ್ 2.5 ಹೋಗಿದ್ದು ವೆರಿ ಗುಡ್ ಸೈನ್. ಮತ್ತು ಇದು ನೆಗೆಟಿವ್ ಹೋಯಿತು, ಕಾರಣಗಳು ಬೇರೆ ಜನ ಇರ್ಬೋದು ಇದ್ರದ್ದು. ಸೊ ಸ್ಟಿಲ್ ಗ್ರೋತ್ ಆಗಿದೆ ಇದು ಸ್ಟಾಕಲ್ಲಿ, ಒಂದೇ ಫ್ಯಾಕ್ಟ್ರಿಂದ ಹೇಳೋವಂಥದ್ದಲ್ಲ ಇದು. ಸುಮಾರು EPS ಕೂಡ ಇಂಪ್ರೂವ್ಮೆಂಟ್ ಕಂಡಿರ್ಬೋದು. ಸೊ EPS ಕೂಡ ಇಯರ್ಲಿ ಲಾಸ್ಟ್ ಇಯರ್ ಕಮ್ಮಿ ಬಂದಿದೆ. ಇದು ಈ ವರ್ಷದ ನೋಡಿ ರಿಸಲ್ಟ್ ಹೆಂಗಿದೆ ಅಂತ. ಸೊ 330 ಲೆವೆಲ್ ವಾಚ್ ಮಾಡಿ ಒಂದು ಬೈ ಮಾಡುವಂಥದ್ದು ಒಳ್ಳೆ ಸ್ಟಾಕ್ ಅಂತ ಹೇಳ್ತೀನಿ. ಇದು ಬರಲಿಲ್ಲ ಅಂದರೆ ಕೆಳಗೆ ಹೋಗೇ ಹೋಗುತ್ತೆ. ಸೊ ಅರೌಂಡ್ ತಿರ್ಗಾ 220 200 ರೇಂಜಿಗೆ ಬೈ ಮಾಡ್ಬೋದು ಈ ರೇಂಜಿಗೆ ಬಂದಾಗ. Next ಸ್ಟಾಕ್ HAL. ಇಲ್ಲಿ HAL ಯಾಕೆ ತೊಗೊತಿದ್ದೀನಿ ಅಂದರೆ, ಮುಖ್ಯವಾಗಿ ಇಲ್ಲಿ ತುಂಬ ಡಿಮ್ಯಾಂಡ್ ಇದೆ ಇದಕ್ಕೆ ಡಿಫೆನ್ಸ್ ಸೆಕ್ಟರ್ ಸ್ಟಾಕ್ಸ್ಗಳಲ್ಲಿ. ಸೊ HALದು ನೋಡ್ತಿದ್ದಂಗೆ ಸ್ಟಾರ್ಟಿಂಗಿಂದ ಯಾವತ್ತು ಲಿಸ್ಟ್ ಆಯಿತೋ 2018 ಟೈಮಲ್ಲಿ ಆಗಿದೆ. ಸೊ ಅವತ್ತಿಂದ ಒಂದು ಪ್ಲಸ್ ಹೋಗಿದೆ. ಅವಾಗೇನು 400 300 ಲೆವೆಲ್ ಇದ್ದಿದ್ದು 400, ಇವತ್ತು 3000 ಲೆವೆಲ್. ಆಲ್ರೆಡಿ ಒಂದು ಸ್ಪ್ಲಿಟ್ ಕೂಡ ಆಗಿದೆ ಇದು, ಸ್ಟಾಕ್ ಸ್ಪ್ಲಿಟ್ ಎಲ್ಲ ಆಗಿ. ಈ ಸ್ಪ್ಲಿಟ್ ಇಲ್ಲಿ ನೋಡ್ಬೋದು ನೀವು, ಝೂಮ್ ಹಾಕಿದ್ರೆ ಇಲ್ಲಿ ಸ್ಪ್ಲಿಟ್ ಆಗಿದೆ, 1:1 ಸ್ಪ್ಲಿಟ್ ಆಗಿದ್ದು. ಸ್ಪ್ಲಿಟ್ ಆದಾಗ 2:1 ಸಾರಿ, ಸ್ಪ್ಲಿಟ್ ಆದಾಗ ನಿಮ್ಮದು ಫೇಸ್ ವ್ಯಾಲ್ಯೂ ಮತ್ತು ಅಡ್ಜಸ್ಟ್ಮೆಂಟ್ ಓವರಾಲ್ ನಿಮಗೆ ಪ್ಲಸ್ಸು ಆಗಲ್ಲ, ನೆಗೆಟಿವ್ ಆಗಲ್ಲ. ಮುಖ್ಯವಾಗಿ ಇಲ್ಲಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಮ್ಮಿ ಬೈ ಮಾಡಬೇಕು ಅಂತ ಇದ್ದಾಗ ಸ್ಪ್ಲಿಟ್ ಆದರೆ ಇವಾಗ 3000 ಇದ್ದಿದ್ದು 2000 ಮೀನ್ಸ್ 4000 ತನಕ ಹೋಗಿತ್ತು ಅಂತ ಏನೋ ಅನ್ಸುತ್ತೆ. ಸೊ 2000ಕ್ಕೆ ಬಂತು ಅಂದರೆ ನಿಮಗೆ ಆಬ್ವಿಯಸ್ಲಿ ಒಂದು ಇಂಟ್ರೆಸ್ಟ್ ಸಿಗುತ್ತೆ ಬೈ ಮಾಡೋರಿಗೆ. ಬಟ್ ಓವರಾಲ್ ಆಗಿ ನಿಮಗೆ ಅಂತ ಏನು ಬೆನಿಫಿಟ್ ಆಗಲ್ಲ. ಸ್ಟಿಲ್ ಬಯರ್ಸ್ಗೆ ಒಂದು ಅಟ್ರಾಕ್ಷನ್ ಪ್ರೈಸ್ ಥರ. ಸೊ ಇಲ್ಲಿ ಹೆಲ್ಪ್ ಆಗುವಂಥದ್ದು ನೋಡಿ, ಸರ್ಪ್ರೈಸ್ಗಳು ತುಂಬ ಚೆನ್ನಾಗಿ ಬಂದಿದೆ ಇಲ್ಲಿ. ಸೊ ಪ್ಲಸ್ ಸೈಡ್ ಎಲ್ಲ ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ 0.357%. ಸೊ ಈ ಥರ ಒಂದು ಇಲ್ಲಿ ರಿಪೋರ್ಟೆಡ್ revenue ಗಿಂತ ಅರ್ನಿಂಗ್ಸ್ ಜಾಸ್ತಿ ಇದೆ ಸರ್ಪ್ರೈಸ್ಗೆ. So these are the factors ನಿಮಗೆ ಹೆಲ್ಪ್ ಮಾಡುವಂಥದ್ದು. ಸೊ ನೀವು ನೋಡ್ಕೊಬೇಕಾಗುತ್ತೆ. ಇಲ್ಲಿ ಲೇಟೆಸ್ಟ್ ಮೊನ್ನೆ ಜೆಫ್ರಿದು ನೀವು ಒಂದು ಅಲರ್ಟ್ ಥರ ಅನ್ನೋದಕ್ಕಿಂತ ಒಂದು ಅವ್ನು ಕಾಮೆಂಟ್ಸ್ ಮಾಡ್ತಾ ಇರ್ತಾನೆ. ಸೊ ಜೆಫ್ರಿ ಏನು ಹೇಳಿರೋದು ಅಂದರೆ, ಬುಲ್ಲಿಶ್ ಆಗಿದೆ defence sector stocks. So defence ಸೆಕ್ಟ್ರಲ್ಲಿ apart from HAL ತುಂಬ ಇದ್ದಾವೆ. ಅದರಲ್ಲೂ ನಾನು ಪ್ರಿಫರ್ ಮಾಡೋವಂಥದ್ದು HAL ಇರ್ಬೋದು, ಕೊಚಿನ್ ಶಿಪ್ ಯಾರ್ಡ್ ಅಂಥದ್ದು, ಅಥವಾ ಪರಾಗ್ ಡಿಫೆನ್ಸು, ಮ್ಯಾಸ್ಡಾಕ್ ಅಂತ ತಗೊಂಬೇಡಿ ಅಂತ ಹೇಳಲ್ಲ. ಸ್ಟಿಲ್ ಭಾರತ್ ಡೈನಾಮಿಕ್ಸ್ ಅಂಥದ್ದು, BHEL, BEML. So fundamentals, technicals ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ಸೊ ಈ ರೀತಿ ಸ್ಟಾಕ್ಸ್ಗಳು ಏನೇ ಡೌಟ್ಸ್ ಇದ್ದರೂ ನೀವು ಖಂಡಿತವಾಗ್ಲೂ ನನಗೆ ವಾಟ್ಸಪ್ ಮಾಡಿ. 7019411447 ಇದಕ್ಕೆ ವಾಟ್ಸಪ್ ಮಾಡಿ ನೀವು ತಿಳ್ಕೊಬೋದು. ಸೊ ಈ ರೀತಿಯಾಗಿ ಪ್ರತಿ ವಾರ ನಿಮಗೆ ಒಂದು ಮಾಹಿತಿ ಕೊಡುವಂಥದ್ದು ಅಥವಾ ಆವಾಗವಾಗ ಸಣ್ಣ ಸಣ್ಣ ಶಾರ್ಟ್ ವೀಡಿಯೋಸ್ಗಳು, ಅಲರ್ಟ್ಸ್ಗಳು, ಹೆಚ್ಚಿನ ಒಂದು ಮಾಹಿತಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ಸೊ ಜನ ನನಗೆ ಇಂಟ್ರೆಸ್ಟ್ ತೋರಿಸಿದಷ್ಟು ನನಗೂ ಸಹಾಯ ಆಗುತ್ತೆ. ಸೊ ನಿಮಗೂ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ. ಮುಖ್ಯವಾಗಿ ನೀವು ಗ್ರೋತ್ ಮಾಡಬೇಕಂದ್ರೆ. ಸೊ ಸ್ಟಾರ್ಟಿಂಗ್ ಸಣ್ಣ ಮಟ್ಟದಲ್ಲಿ ಯಾರಾದರೂ ಇನ್ನೂ ಹೂಡಿಕೆ ಮಾಡಬೇಕು. ಇವತ್ತು ಬೇಸಿಕ್ಕಾಗಿ ನಾನು ಬ್ಯಾಂಕ್ FD ಅಥವಾ ಬ್ಯಾಂಕ್ savings SB ಮೇಲೆ ಡಿಪೆಂಡ್ ಆಗಿದ್ದೀನಿ. SB ruled out. ನೀವು SBಯಿಂದ ಗ್ರೋತ್ ಆಗುತ್ತೆ ಅಂತ ಖಂಡಿತ ಅನ್ಬೇಡಿ. FDಯಿಂದ ಕೂಡ ನಾನು ಪ್ರಕಾರ ಒಪ್ಪಲ್ಲ ನಾನು. ಯಾಕಂದರೆ TDS ಎಲ್ಲ ಕಟ್ಟಾದರೆ ಒಂದು ಪೈಸಾ ನಿಮ್ಗೆ ಲಾಭ ಆಗಲ್ಲ. ಸೊ SBಲಿ ನೀವು 3% ಮ್ಯಾಕ್ಸಿಮಮ್ಮು ಅಥವಾ 3.5% ಮ್ಯಾಕ್ಸಿಮಮ್ಗೋಸ್ಕರ ಇಟ್ಟರೆ, ಅಥವಾ ವರ್ಸ್ಟ್ ಕೇಸ್ ಪ್ರೈವೇಟ್ ಬ್ಯಾಂಕಲ್ಲಿ 7% ತನಕ ಕೊಡೋರಿದ್ದಾರೆ, ಅದೆಲ್ಲ ಇಟ್ಟರು ಸಹಿತ ನಿಮಗೆ ಲಾಸೇ. ಸೊ ಆದಷ್ಟು SBಯಲ್ಲಿರೋರು ನಿಮ್ಮ ಖರ್ಚುಗಳನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸೊ SBಯಿಂದ ಮ್ಯೂಚುವಲ್ ಫಂಡಿಗೆ ಜಂಪ್ ಆಗಿ, ಮ್ಯೂಚುವಲ್ ಫಂಡಲ್ಲಿರೋರು ನೆಕ್ಸ್ಟ್ ಲೆವೆಲ್ ಸ್ಟಾಕ್ಸ್ ಈ ಥರ ETF ಇರ್ಬೋದು ಅಥವಾ ಬೇರೆ ಸ್ಟಾಕ್ಸ್ಗಳು ಇನ್ವೆಸ್ಟ್ ಮಾಡಿ. ಮತ್ತು ಫಿಸಿಕಲ್ ಗೋಲ್ಡ್ ಬೈ ಮಾಡ್ತಿದ್ದವರು ಆದಷ್ಟು ನೀವು ಹೇರ್ಕೊಂಡು ಹೋಗಲ್ಲ ಚಿನ್ನನ ಯಾರು. ಸೊ ಎಷ್ಟು ಬೇಕೋ ಅಷ್ಟೇ ಚಿನ್ನ ನೀವು ತಗೊಳ್ಳಿ, ಮನೇಲಿ ಇಟ್ಕೊಳ್ಳಿ ಆಭರಣಕ್ಕೋಸ್ಕರ. ಇನ್ನು ಫಿಸಿಕಲ್ ಫಾರ್ಮಲ್ಲಿ ಇಲ್ಲದೆ ಇದ್ದರೆ ಸೊ ಡಿಜಿಟಲ್ ಫಾರ್ಮಲ್ಲಿ ETF ಇರ್ಬೋದು ಅಥವಾ SGB, sovereign gold bonds, ಅದು ಪ್ಲಸ್ ನೆಗೆಟಿವ್ ಎರಡೂ ಇದೆ. ಸ್ಟಿಲ್ ETF ನಿಮಗೆ ಪ್ಲಸ್ ಅಂದರೆ ಲಾಭ ಯಾವಾಗ ಬರುತ್ತೋ ಅವಾಗೆಲ್ಲ ಬುಕ್ ಮಾಡ್ಕೊಳೋಂಥದ್ದು, ಇಂಥದ್ದೆಲ್ಲ ಅನುಕೂಲಕ್ಕೆ ETFs, gold ETFs ಅಂತ ಇದ್ದಾವೆ. ಸೊ ನಿಮಗೆ ಆ್ಯಾವ್ರೇಜ್ ತಿಂಗಳ ತಿಂಗಳ ಆ್ಯಾವ್ರೇಜ್ ನೋಡಿದ್ರೆ ತಿಂಗಳಿಗೆ ನಿಮಗೆ ಕನಿಷ್ಠ ಒಂದು 2% ಲಾಭ ಮಾಡ್ತಿದ್ದೀರಾ ಅಂದರೆ ವರ್ಷಕ್ಕೆ 24% ತನಕ ಲಾಭ ಮಾಡ್ಬೋದು ಗೋಲ್ಡಲ್ಲಿ. ಎಕ್ಸಾಂಪಲ್ಗಷ್ಟೇ ಹೇಳ್ತಿರೋದು ನಾನು. So buy sell buy sell ಮಾಡಿದ್ರು ಸಾಕು. ಸೊ ಎಕ್ಸಾಂಪಲ್ ಅಷ್ಟೇ ಹೇಳಿದ್ದು. ಆ್ಯಾವ್ರೇಜ್ ನೋಡಿದ್ರೆ ನಿಮಗೆ 8ರಿಂದ 10, 15% ಅಷ್ಟೇ ಓವರಾಲ್ ಸಿಗೋದು ಗೋಲ್ಡಲ್ಲಿ. ಸೊ ಲಾಸ್ಟ್ ಇಯರ್ 60,000 ಇದ್ದಿದ್ದು 70,000 ಬಂದಿದೆ ಆ್ಯಾವ್ರೇಜು. ಸ್ವಲ್ಪ ಜಾಸ್ತಿ, 12-13% ಮೇಲಾಗಿದೆ ಈ ಸಲ. ಸೊ ಸ್ಟಾರ್ಟಿಂಗಿಂದ ಸಿಕ್ಸ್ಟೀಸಿಂದ ಇಲ್ಲಿ ತನಕ ನೋಡಿದ್ರೆ ಇಯರ್ಲಿ ಹಾರ್ಡ್ಲಿ ತುಂಬ ಒಂದು 8ರಿಂದ 10% ರೇಂಜ್. ಸೊ ETFs invest ಮಾಡ್ಕೊಳ್ಳಿ. ಸೊ ETFs ಅದು ನೆಕ್ಸ್ಟ್ ಲೆವೆಲ್ ಸ್ಟಾಕ್ಸ್. ಹೀಗೆ ಒಂದು ನಾನು ಕ್ರಿಪ್ಟೋ ಅಂಥದ್ದೆಲ್ಲ ಹೇಳಲಿಕ್ಕೆ ಹೋಗಲ್ಲ ನಾನು. ಸೊ ಬೇಸಿಕ್ಕಾಗಿ ನೀವು fundamentally very strong, technically very strong stocks ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸೊ ಫಂಡಮೆಂಟಲ್ಸ್ ನಾನು ಸ್ಕ್ರೀನರಿಂದ ನೋಡೋವಂಥದ್ದು ಅದು ಕಲಿಸಿದ್ದೀನಿ. ಒಂದು ಎಕ್ಸಾಂಪಲ್ಗೆ ಈಗ ತಾನೇ ನೋಡಿದ್ದೀನಿ ಏನೇನು ನೋಡಬೇಕು ಅಂತ. ಮುಖ್ಯವಾಗಿ ನಿಮ್ಮ EPS, year on year sales ಮತ್ತು ಕಂಪ್ನಿದು ಫಂಡಮೆಂಟಲ್ಸ್ ಇಲ್ಲೇನಿದೆ ಈ ರೇಂಜಲ್ಲಿ ಎಲ್ಲ. Debt equity less than 1 ಇರಬೇಕು, interest coverage more than 1, 3 ಇದ್ದರೆ ಬೆಸ್ಟ್ ಯಾವಾಗಲೂ. ಸೊ ಇದು ಒಂದು ಅಡ್ವಾಂಟೇಜು. ಇನ್ವೆಂಟ್ರಿ ಟು ಈಲ್ಡ್ ಇದು ಅದು ಈ ವರ್ಷ ವರ್ಷ ಎಷ್ಟು ಅಥವಾ ವರ್ಷಕ್ಕೆ ಎಷ್ಟು ಸಲ ಒಂದು ರಿಕ್ವೈರ್ಮೆಂಟ್ ಬರುತ್ತೆ ಅಂತ. ಇದು ಇಂಡಸ್ಟ್ರಿಯಲ್ ಟವರ್ದು ಅಷ್ಟು ರಿಕ್ವೈರ್ಮೆಂಟ್ ಇರಲ್ಲ. ಸೊ ಈ FMCG ಅಥವಾ ಒಂದು ಡೈಲಿ ಮೂವಿಂಗ್ ಏನೊಂದು ಫಾಸ್ಟ್ ಮೂವಿಂಗ್ ಏನಿರ್ತವೆ ಅಥವಾ ಒಂದು ಯಾವುದೋ ಒಂದು ಪ್ರಾಡಕ್ಟ್ ಬೇಸ್ಡ್ ಇದ್ದರೆ, ಸೊ ಅಲ್ಲಿ ಇನ್ವೆಂಟ್ರೀಸು ವರ್ಷಕ್ಕೆ ಎಷ್ಟು ಸಲ ಹೋಗುತ್ತೆ. ROE more than 15% ಏನೇ ಕೊಟ್ಟರು it's a very good ಅಂತ. ಸೊ ಇಲ್ಲಿ ROE ಈ ವರ್ಷ 9% ಇದೆ, ಬಟ್ ROE 5 ಇಯರ್ಸ್ದು 20%, more than 20 ಆದರೆ ವೆರಿ ಗುಡ್. ನೋಡಿ, ನಾನು ಹೇಳ್ತಾ ಇದ್ದೆ ಇಲ್ಲ, 136ಇಂದ 332 ತನಕ ಬಂದಿದೆ ಹೈಯೆಸ್ಟು. ಸೊ ಆಲ್ರೆಡಿ ಪೀಕ್ ಹೋಗ್ತಾ ಇದೆ. 330 is a watch level. So down ಬಂದರೆ ಹೋಯಿತು. ಸೊ ಆ್ಯಕ್ಚುಯಲ್ ಬುಕ್ ವ್ಯಾಲ್ಯೂ ಇದೆಲ್ಲ ನಾನು ನೋಡಲ್ಲ. ಸ್ಟಿಲ್ ಪ್ಲಸ್ ಪರ್ಸೆಂಟೇಜ್ ಇಲ್ಲಿ ಸ್ವಲ್ಪ 30% is a very pinching, ಅಂದರೆ ಪೇಯ್ನ್ಫುಲ್ ಫ್ಯಾಕ್ಟರಲ್ಲಿ ಒಂದು. ಸೊ ಈ ಥರ ನೋಡಿಕೊಂಡು ಏನು ಪೆಟ್ರೋಸ್ಕಿ ಸ್ಕೋರ್ ಅಂದ್ರೇನು, ಸೊ ಬೇಸಿಕ್ಕಾಗಿ ಒಂದು ಕ್ಲಾಸಲ್ಲಿ ಮಾಡಿದ್ದೀನಿ ಸಹಿತ. ಸೊ ಇಂಟ್ರೆಸ್ಟ್ ಇರೋರು ಈ ಏರಿಯಾದಲ್ಲಿ ಏನೇನು ಬರುತ್ತೆ, ಅಡಿಷ್ನಲ್ ಎಡಿಟ್ ರೇಷಿಯೋಸ್ಗೆ ಹೋದರೆ ಅಡಿಷ್ನಲ್ಸ್ OPM ಇರ್ಬೋದು, ಇನ್ನೊಂದು ಇರ್ಬೋದು, EBITDA ಸುಮಾರು ಇರ್ತವೆ. ಈ ಟರ್ಮ್ಸ್ನೆಲ್ಲ ಆದಷ್ಟು ಕಲ್ತ್ಕೊಂಡು ನೀವು ಫಂಡಮೆಂಟಲ್ಸ್ನ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾರ್ಟ್ ಟೆಕ್ನಿಕಲ್. ಬರೀ ಕ್ಯಾಂಡಲ್ ಸ್ಟಿಕ್ಕಿಂದನೇ ಎಲ್ಲ ಕಲಿತೀನಿ ಅಂತಲ್ಲ. ಕ್ಯಾಂಡಲ್ ಸ್ಟಿಕ್ಕು 70s ಅದಕ್ಕೆ ಮುಂಚೆ ಎಲ್ಲ ಪೇಪರ್ ಮೇಲೆ ನೋಡ್ತಿದ್ರು, ಯಾರು ಇಂಟರ್ನೆಟ್ ಎಲ್ಲ ಇರಲಿಲ್ಲ, ಒಂದು ಆ್ಯಪ್ಸ್ ಇರಲಿಲ್ಲ, ಏನಿರಲಿಲ್ಲ. ಸೊ ಈ ರೀತಿ ಆಗಿತ್ತು. ಸೊ ನೀವು ನೋಡ್ತಾ ಇರ್ಬೋದು, ಗ್ರೀನ್ ಗ್ರೀನ್ ಗ್ರೀನ್, ಮೂರು ಮೂರು ಗ್ರೀನ್ ಬಂದಮೇಲೆ ನೆಕ್ಸ್ಟ್ ರೆಡ್ ಬಂತ. ನೆಕ್ಸ್ಟ್ ಏನಾದರೂ ಮೂರು ರೆಡ್ ಬಂದಿದ್ರೆ ಡೌನ್ ಆಗಿರೋದು. ಸೊ ಇಲ್ಲಿ ಯಾವುದಾದ್ರು ಅಂಥದ್ದು ಇದೆಯಾ ನೋಡೋಣ. ಮೂರು ರೆಡ್ ಡೌನ್ ಆಯ್ತು ಇಲ್ಲಿ ನೋಡಿ, ಮೂರು ಗ್ರೀನ್ ಬರ್ತಿದ್ದ ರೆಡ್ ಬರ್ತಿದ್ದಂಗೆ. ಸೊ ನೆಕ್ಸ್ಟ್ ವಾಚ್ ಗ್ರೀನ್ ಬರ್ಬೇಕು ಕಂಟಿನ್ಯೂಸ್ ಮೂರು. ಸೊ ಇಲ್ಲಿ ಮೂರು ಕಂಟಿನ್ಯೂಸ್ ಬಂದಿದೆ ಆ್ಯಕ್ಚುಲಾಗಿ ಒಂದು ಲೆವೆಲ್ಗೆ. ಸೊ ಅಲ್ಲಿಂದ ನೋಡಿ ಅಪ್ ಹೋಗಿದೆ. ಸೊ ಇಲ್ಲಿ ಇನ್ ಬಿಟ್ವೀನ್ ರೆಡ್ ಬಂದಿದ್ರು ಸಹಿತ ಇಲ್ಲಿ ರೆಡ್ ಇನ್ನೆರಡು ಬರ್ದೇ ಇದ್ದಿದ್ರೆ ಇಲ್ಲಿ ಏನಾದರೂ ಎಂಟ್ರಿ ತೊಗೊಂಡಿದ್ದವ್ರು ಒಳ್ಳೆ ಸೂಪರ್ ಜಾಕ್ಪಾಟ್. ಇಲ್ಲೇನೋ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಲೆವೆಲ್ ಇದನ್ನು ತೊಗೊಬೋದಿತ್ತು. ಸೊ ಟಚ್ ಆಗಿದೆ ಅದು ಈ WMA ಇದೆಲ್ಲ ಒಂದು ಹೇಳಿದ್ದೀನಿ ಕ್ಲಾಸಲ್ಲಿ. ಸೊ ಈ ರೀತಿ ಮಾಹಿತಿಗಳು ಮತ್ತು ಹೆಚ್ಚು ಬರ್ತಾ ಇರ್ತಾರೆ ಕ್ಲಾಸ್ನಲ್ಲಿ ಅಥವಾ ಒಂದು ವೀಡಿಯೋಸ್ ಮುಖಾಂತರ. ಸೊ ದಯವಿಟ್ಟು ಕ್ಲಾಸು ವೀಡಿಯೋಸು ಏನೇನು ಬೇಕು ಇದ್ದರೆ ಮಾಹಿತಿ ಕೇಳಿ, ವಾಟ್ಸಪ್ ಮಾಡಿ ನನಗೆ. ಮತ್ತು ನಿಮ್ಮ ಸ್ಟಾಕ್ಸ್ ಹೇಗಿದೆ, ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಸ್ಟಿಲ್ ಏನಾದರೂ ಡೌಟ್ಸ್ ಇದ್ದರೆ ನೀವು ಮೆಸೇಜ್ ಮಾಡ್ಬೋದು. ಎಲ್ಲರಿಗೂ ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು. ಮತ್ತು ಭೇಟಿಯಾಗೋಣ.